Bangday ಮೀನು ತಗೊಳ್ಳಿ, ಸ್ವಚ್ಛವಾಗಿ ತೊಳ್ಕೊಳ್ಳಿ, ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿ ಸ್ವಚ್ಛವಾಗಿ ತೆಗೆದಿಟ್ಕೊಳ್ಳಿ. ಒಂದು ಪ್ಲೇಟಲ್ಲಿ ನೀವು ಹೆಚ್ಚಿದಂತಹ Bangday ಮೀನಿಗೆ ಖಾರದ ಪುಡಿ, ಉಪ್ಪು, ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಚಿಟಿಕೆ ಗರಂ ಮಸಾಲವನ್ನು ಸೇರಿಸಿ ನೀಟಾಗಿ ಅದನ್ನು ಸವರಿ. ಇನ್ನೊಮ್ಮೆ ಹೇಳ್ತೀನಿ, ಖಾರದ ಪುಡಿ, ಅರಿಶಿನ, ಚಿಟಿಕೆ ಉಪ್ಪು, ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಹಾಗೆ ಸ್ವಲ್ಪ ಗರಂ ಮಸಾಲವನ್ನು ನೀಟಾಗಿ ಆ ನಿಂಬೆ ರಸದಲ್ಲಿ ಕಲಸಿ ನೀಟಾಗಿ ಮೀನಿಗೆ ಹಚ್ಚಿ. ಎರಡೂ ಸೈಡ್ ಹಚ್ಚಿದ ನಂತರ ಚಿಕ್ಕ ರವೆ ಅಂದರೆ ಚಿರೋಟಿ ರವೆ ಅಂತ ಏನಂತ ಕರಿತೀವಿ, ಆ ಚಿರೋಟಿ ರವೆಗೆ ಇದನ್ನು ಎರಡೂ ಸೈಡ್ ಹಚ್ಚಿ ಕಾದಂತಹ ಎಣ್ಣೆಯ ಬಾಣಲಿಯಲ್ಲಿ ಇದನ್ನು ಬಿಡಿ. ಎರಡು ನಿಮಿಷ ಆ ಕಡೆ ಈ ಕಡೆ ಎರಡೂ ಸೈಡ್ ಬೇಯಿಸಿದ ನಂತರ ರುಚಿಯಾದ ಶುಚಿಯಾದ Bangday main fry ತಿನ್ನಲು ರೆಡಿಯಾಗಿರುತ್ತೆ. ನೀವು ತಿನ್ನಿ, ನಿಮ್ಮ ಮನೆಯವ್ರಿಗೂ ತಿನ್ನಿಸಿ. Thank you. Bangday ಮೀನ್ ಫ್ರೈನ ಬೇಗ ತಿನ್ನಬೇಕು ಅಂತ ಅನ್ನಿಸ್ತಾ ಇದೆಯಾ? ಸೊ ಒಳ್ಳೆ ಮಾರ್ಕೆಟ್ಗೆ ಹೋಗಿ Bangday ಮೀನನ್ನ ತೊಗೊಂಬನ್ನಿ, ನೀಟಾಗಿ ಸ್ವಚ್ಛ ಮಾಡಿ ಅದನ್ನು ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿ, ಅಂದರೆ ಉಪ್ಪು ಖಾರ.